ಹಲೋ ಆತ್ಮೀಯ ಕೇಳುಗರೆ, ನಮಸ್ಕಾರ. ನೀವೆಲ್ಲರೂ ಕ್ಷೇಮವಾಗಿದ್ದೀರಾ ಅಂತ ಭಾವಿಸ್ತೀನಿ. ಕಾರಣಾಂತರಗಳಿಂದ ಕಳೆದ ಹಲವು ದಿನಗಳು ಎಪಿಸೋಡ್ಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಬಹುಶಃ ನೀವೆಲ್ಲರೂ ಹೊಸ ಎಪಿಸೋಡ್ಗಾಗಿ ಕಾಯ್ತಾ ಇದ್ರಿ ಅಂತ ಅನಿಸುತ್ತೆ. ಕ್ಷಮೆ ಇರಲಿ. ಜೊತೆಗೆ ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ತಡ ಮಾಡದೆ ಈ ಎಪಿಸೋಡ್ನಲ್ಲಿ ಏನಾಗುತ್ತೆ ಅಂತ ತಿಳ್ಕೊಳ್ಳೋಣ. ಈ ವಿಡಿಯೋ anireekshita atithi ಎಪಿಸೋಡ್ 20. ತಮ್ಮ ಈ ಸ್ಪೆಷಲ್ ಟ್ರಿಪ್ನ ಕಂಪ್ಲೀಟಾಗಿ ಎಂಜಾಯ್ ಮಾಡಬೇಕು. ಮೊಬೈಲ್ ಯೂಸ್ ಮಾಡ್ತಾಯಿದ್ರೆ ಆಮೇಲೆ ಈ ಸ್ಪೆಷಲ್ ಮೂಮೆಂಟ್ಸ್ನ ಎಂಜಾಯ್ ಮಾಡೋಕ್ಕಾಗಲ್ಲ ಅಂತ ಡಿಸೈಡ್ ಮಾಡಿ ಅವರ ಫೋನ್ಗಳನ್ನು ಆದಿ ಜೊತೆ ಕೊಟ್ಟಿರ್ತಾರೆ. ಮೊದಲನೇ ದಿನದ ಟ್ರಿಪ್ನ ಮುಗಿಸ್ಕೊಂಡು ಹೋಟೆಲಿಗೆ ಬಂದು ಸ್ಟೇ ಆದ ನಂತರ ಇಶಾನಿ ಅವ್ರ ಮನೆಗೆ ಕಾಲ್ ಮಾಡೋ ಸಲುವಾಗಿ ಅವಳು ಫೋನ್ ತೊಗೊಳೋಕ್ಕೆ ಆದಿ ಮತ್ತು ಓಂಕಾರ್ ಇದ್ದಂಥ ರೂಮ್ಗೆ ಬರ್ತಾಳೆ. ಓಂಕಾರ್ ಜೊತೆ ತರಲೆ ಮಾಡಿ ಆದಿ ಜೊತೆ ಮಾತಾಡಿದ ನಂತರ ಅವಳ ಫೋನ್ ತೊಗೊಂಡು ವಾಪಸ್ ಅವಳ ರೂಮ್ಗೆ ಹೋಗ್ತಾಳೆ. ಅಷ್ಟೂ ಟೈಮ್ನಲ್ಲಿ ಓಂಕಾರ್ ಇಶಾನಿಗೆ ಇರಿಟೇಟ್ ಮಾಡ್ತಿದ್ದದನ್ನು ನೋಡಿ ಆದಿ ಇದ್ದವನು, ಯಾಕೋ ಮಗ ಅವಳಿಗೆ ಅಷ್ಟೊಂದು ರೇಗಿಸ್ತೀಯಾ ಅಂತ ತಮಾಷೆಯಾಗಿ ಕೇಳ್ತಾನೆ. ಆಗ ಓಂಕಾರ್, ಅದಿರಲಿ, ನೀನು ನಿನ್ನೆ ಏನೋ ಹೇಳಬೇಕು ಅಂತಿದ್ದೆ ಅಲ್ವಾ, ಏನದು ಅಂತ ಆದಿನ ಕೇಳ್ತಾನೆ. ಆಗ ಆದಿ, ಅದಾ ಹೇಳಲಾ ಬೇಡವಾ ಅನ್ನೋ ಕನ್ಫ್ಯೂಷನ್ನಲ್ಲೇ, ಅದೇನೆಂದರೆ ಅದು ದೊಡ್ಡ ವಿಷಯ ಏನಲ್ಲ, ಹೇಳ್ಬಿಡ್ತೀನಿ, ಆದರೆ ನೀನು ಅದನ್ನು ಹೆಂಗೆ ತಗೋತೀಯ, ಹೆಂಗೆ ರಿಯಾಕ್ಟ್ ಮಾಡ್ತೀಯ ಅನ್ನೋದೇ ಸ್ವಲ್ಪ ಟೆನ್ಷನ್ ಆಗ್ತಿದೆ, ಅದೇನೆಂದರೆ ಅಂತ ಆದಿ ಹೀಗೇ ರಾಗ ಎಳಿತಾ ಇರ್ತಾನೆ. ಅದನ್ನು ನೋಡಿದ ಓಂಕಾರ್, ಮಗ ಅದೇನು ಹೇಳಬೇಕು ಅಂತಿದೆಯಾ ಹೇಳು, ಸುಮ್ಮನೆ ರಾಗ ಎಳಿಬೇಡ, ನಿನ್ನೆಯಿಂದ ನೋಡ್ತಿದ್ದೀನಿ ಒಂಥರ ವಿಚಿತ್ರವಾಗಿ ಆಡ್ತಿದ್ಯಾ ಓಂಕಾರ್ ಇರಿಟೇಟಾಗಿ ಕೇಳ್ತಾನೆ. ಅಯ್ಯೋ ಅದೇನಿಲ್ಲ ಬಿಡು ಓಂ, ಆ್ಯಕ್ಚುಲಿ ಏನಂದರೆ ನಮ್ಮ ಮನೇಲಿ ಹುಡುಗಿ ನೋಡ್ತಿದ್ದಾರೆ, ನನಗೆ ಸಿಚುವೇಶನ್ ಹ್ಯಾಂಡ್ಲ್ ಮಾಡಬೇಕು, ಏನು ಮಾಡಬೇಕು ಅಂತ ಸ್ವಲ್ಪ ಕನ್ಫ್ಯೂಷನ್ ಆಗ್ತಿದೆ, ಮತ್ತು ಸ್ವಲ್ಪ ಜಾಸ್ತಿ ನರ್ವಸ್ ಆಗಿದ್ದೀನಿ, ಅದಕ್ಕೆ ನೀನೇನಾದರೂ ಸಜೆಷನ್ ಕೊಡ್ತೀಯೇನೋ ಅಂತ ಕೇಳೋಣ ಅಂದ್ಕೊಂಡೆ. ಆದಿ ಅವನು ಹೇಳಬೇಕು ಅಂತ ಅಂದ್ಕೊಂಡಿದ್ದ ವಿಷಯವನ್ನು ಚೇಂಜ್ ಮಾಡಿ ಬೇರೆ ವಿಷಯನ ಹೇಳಿ ಪ್ಯಾಚಪ್ ಮಾಡ್ತಾನೆ. ಅಷ್ಟೇನಾ, ನಂಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ ನೀನು ರಾಗ ಎಳೀತಿದ್ದದನ್ನು ನೋಡಿ. ಓಂಕಾರ್ ಸ್ವಲ್ಪ ರಿಲ್ಯಾಕ್ಸಾಗಿ ಹೇಳ್ತಾನೆ. ಸರಿ ಈಗ ಹೇಳು, ಪ್ರೀತಿ ಮಾಡಿ ಮದುವೆ ಆದರೆ ಒಳ್ಳೆಯದೋ ಅಥವಾ ಅರೇಂಜ್ ಮ್ಯಾರೇಜ್ ಆದರೆ ಒಳ್ಳೆಯದಾ? ಆದಿ ತಮಾಷೆಯಾಗಿ ಕೇಳ್ತಾನೆ. ಅದ್ರ ಬಗ್ಗೆ ಎಲ್ಲ ನಂಗೆ ಗೊತ್ತಿಲ್ಲ, ಆದರೆ ನನ್ನ ಅಭಿಪ್ರಾಯ ಏನು ಅಂದರೆ, ಪ್ರೀತಿ ಅಂದರೆ ಮೊದಲೇ ಸ್ವಲ್ಪ ಸಮಯ ತಗೊಂಡು ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಳ್ತೀವಿ. ಅರೇಂಜ್ ಮ್ಯಾರೇಜ್ನಲ್ಲಿ ಮದುವೆ ಆದಮೇಲೆ ಸ್ವಲ್ಪ ಸಮಯ ತಗೊಂಡು ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಳ್ತೀವಿ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ ಓಂಕಾರ್ ತಮಾಷೆಯಾಗಿ ಹೇಳ್ತಾನೆ. ಹ್ಞೂ ಸರಿ ಸರಿ ಅಂತೇಳಿದ ಆದಿ ಅಲ್ಲಿಗೆ ಸುಮ್ಮನಾಗ್ತಾನೆ.
ಯಾಕೋ ಮಗ ಈ ಥರ ಪ್ರಶ್ನೆ ಕೇಳ್ತಿದೀಯಾ ಇವಾಗ? ಯಾರನ್ನಾದರೂ ಪ್ರೀತಿಸ್ತಾ ಇದೆಯಾ ಹೆಂಗೆ? ಯಾರು ಅಂತ ಹೇಳು, ಆ ಹುಡುಗಿನ ಎತ್ತಾಕೊಂಡು ಬಂದು ಮದುವೆ ಮಾಡಿಸ್ತೀನಿ, ಓಂಕಾರ್ ಹಾಸ್ಯಮಯವಾಗಿ ಹೇಳ್ತಾನೆ. ಸದ್ಯಕ್ಕೇನೋ ಗೊತ್ತಿಲ್ಲ, ನಾನು ಪ್ರೀತಿಸ್ತೀನಾ ಇಲ್ವಾ ಅದೇಂಗೆ ಗೊತ್ತಾಗುತ್ತೆ? ಆದಿ ಕುತೂಹಲದಿಂದ ಮರು ಪ್ರಶ್ನೆ ಕೇಳ್ತಾನೆ. ನನ್ನ ಅಭಿಪ್ರಾಯದಲ್ಲಿ ಹೇಳೋದಾದರೆ ತುಂಬ ಸಿಂಪಲ್ಲು. ನೀನು ಯಾರನ್ನ ಇಷ್ಟ ಅಂದರೆ ಯಾರನ್ನು ಪ್ರೀತಿಸ್ತೀಯಾ, ಯಾವಾಗಲೂ ಅವ್ರ ಬಗ್ಗೆನೇ ನಿನ್ನ ತಲೆಯಲ್ಲಿ ಯೋಚನೆಗಳು ಓಡ್ತಾ ಇರ್ತವೆ. ಅವ್ರ ಬಗ್ಗೆ ಚಿಕ್ಕ ಚಿಕ್ಕ ವಿಷಯಗಳು, ಅವರ ಎಲ್ಲ ಮಾತುಗಳು, ಈವನ್ ಎಲ್ಲ ಮಾತುಗಳು ಅಲ್ಲ ಅಂದ್ರೂ ತುಂಬ ಇಂಪಾರ್ಟೆಂಟ್ ಅಂತ ಅನಿಸಿದ್ದು, ಅಥವಾ ಅವ್ರು ನಿನ್ನನ್ನು ಹೊಗಳಿರೋದು, ಅಥವಾ ಅವ್ರು ನಿನ್ನ ಯಾವಾಗಾದರೂ ಕ್ಯೂಟ್ ಅಂದಿರೋದು, ಈ ಥರ ಚಿಕ್ಕ ಪುಟ್ಟ ವಿಷಯಗಳು ಕೂಡ ನಿನ್ನ ನೆನಪಲ್ಲೇ ಇರ್ತವೆ. ಎಲ್ಲದಕ್ಕಿಂತ ಮೊದಲು ಅವರು ಅಂತ ನಿನ್ನ ತಲೇಲಿ ಬಂದ ತಕ್ಷಣ ನಿನ್ನ ಮುಖದಲ್ಲಿ ಒಂದು ಸ್ಮೈಲ್ ಪಟ್ ಅಂತ ಬರುತ್ತೆ. ನೀನು ಎಷ್ಟೇ ಕೆಟ್ಟ ಮೂಡಲ್ಲಿದ್ರೂ ಅವರನ್ನು ನೆನಪಿಸ್ಕೊಂಡ ತಕ್ಷಣ ನಿನ್ನ ಮೂಡ್ ಸರಿಯಾಗುತ್ತೆ. ಒಂದು ಮಾತಲ್ಲಿ ಹೇಳಬೇಕು ಅಂದರೆ ಆ ವ್ಯಕ್ತಿ ನಿನಗೊಂಥರ ಮೂಡ್ ಬೂಸ್ಟರ್ ಥರ ಇರ್ತಾರೆ ಅಂತ ಓಂಕಾರ್ ಅವನಿಗನ್ಸಿದ್ದನ್ನು ಹೇಳ್ತಾನೆ. ಓ ಹೌದಾ, ಅರೇ ಹಾಗಾದರೆ ನನಗೆ ಇಶಾನಿಯವರನ್ನು ನೋಡಿದರೆ ಇದೆಲ್ಲ ಅನುಭವ ಆಗುತ್ತೆ ಅಲ್ವಾ? ಅದರ ಅರ್ಥ ನನಗೆ ಇಶಾನಿ ಮೇಲೆ ಇರೋದು ಪ್ರೀತಿನಾ? ಆದಿ ಮನಸ್ಸೊಳಗೇ ಅಂದ್ಕೊಳ್ತಾ ಇರ್ತಾನೆ. ಹರೇ, ಇವಾಗ ಯಾವ ಲೋಕದಲ್ಲಿ ಕಳೆದೋದೆ ಮಾರಾಯ, ವಾಪಸ್ ಬಾ, ಓಂಕಾರ್ ತಮಾಷೆಯಾಗಿ ಹೇಳ್ತಾನೆ. ನಾನು ಎಲ್ಲೂ ಕಳೆದೋಗಿಲ್ಲ, ನೀನು ಸುಮ್ಮನೆ ಇರು. ಆದಿ ಬ್ಲಷ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಬಾತ್ರೂಮ್ಗೆ ಹೋಗ್ತಾನೆ. ಈ ಕಡೆ ಓಂ ಮತ್ತೆ ಇಶಾನಿ ತುಂಬಿಕೊಂಡಿರೋ ಅವನದೇ ಭಾವನಾ ಲೋಕದಲ್ಲಿ ತೇಲೋಕೆ ಶುರು ಮಾಡ್ತಾನೆ. ಹರೇ, ಗಂಟೆ 8 ಆಯಿತು, ಇನ್ನೂ ಆಗಲಿಲ್ವೇನೋ ಓಂ ನಿಂದು? ಬೇಗ ರೆಡಿಯಾಗು, ನಾವಿನ್ನೂ ತುಂಬ ಪ್ಲೇಸ್ಗಳಿಗೆ ಹೋಗೋಕ್ಕಿದೆ, ಆದಿ ಅವಸರ ಮಾಡ್ತಾನೆ. ಹ್ಞೂ ಸರಿ ಮಾರಾಯ, ಒಂದು 5 ನಿಮಿಷ ರೆಡಿ ಆಗ್ತಿದ್ದೀನಿ ಇರು, ಓಂಕಾರ್ ಸಿಡುಕು ದನಿಯಲ್ಲೇ ಹೇಳ್ತಾನೆ. ಸರಿ ಸರಿ, ಬೇಗ ಮಾಡು, ಅದೇನೇನಿದೆ ನಿಂದೆಲ್ಲ ಮುಗಿಸ್ಕೊ, ನಾನು ಇಶಾನಿಯವರು ರೆಡಿ ಆದ್ರೆ ಕೇಳ್ತೀನಿ ಅಂತ ಕಾಲ್ ಮಾಡ್ತಾನೆ. Hello Aadi, Ishani call receive ಮಾಡಿ ಮಾತಾಡ್ತಾಳೆ. ರೆಡಿ ಆದರೆ ಇಶಾನಿ, ನಾವು ಹೊರಡಬೇಕು, ಆ್ಯಕ್ಚುಲಿ ತುಂಬ ಟೈಮ್ ಆಗೋಗಿದೆ, ಆದಿ ಕಾಮ್ ವಾಯ್ಸಲ್ಲಿ ಹೇಳ್ತಾನೆ. ಹಾಂ ಆದಿ, ನಾನು ರೆಡಿ ಆಗಿದ್ದೀನಿ, ಇಶಾನಿ ಆ ದಿನದ ಟ್ರಿಪ್ ಬಗ್ಗೆ ತುಂಬಾ ಎಕ್ಸೈಟಾಗಿ ಉತ್ತರಿಸ್ತಾಳೆ. ನೀವೇನೋ ರೆಡಿ ಆಗಿದ್ದೀರಾ, ಆದರೆ ಈ ಓಮ್ದು ಇನ್ನೂ ಆಗಿಲ್ಲ, ಇನ್ನೂ 5 ನಿಮಿಷ ಬೇಕು ಅಂತ ಹೇಳ್ತಿದ್ದಾನೆ. ಓಕೆ, ನೀವು ಯಾವುದಕ್ಕೂ ರೆಡಿ ಆಗಿದ್ದೀರಲ್ವಾ, ಇನ್ನೊಂದು 5 ನಿಮಿಷ ಇರಿ, ಇವಂದಾಗಲಿಲ್ಲ ಅಂದರೆ ಇವ್ನು ಇಲ್ಲೇ ಬಿಟ್ಟೋಗೋಣ ಅಂತ ಹೇಳಿದ ಆದಿಗೆ, ಓಕೆ ಆಯಿತು, ನೀವು ಯಾವಾಗ ಹೇಳ್ತೀರಾ ಅವಾಗ ಜಸ್ಟ್ ಒಂದು ಮಿಸ್ ಕಾಲ್ ಮಾಡಿ, ನಾನು ಆಚೆ ಬರ್ತೀನಿ ಅಂತ ಹೇಳಿದ ಇಶಾನಿ ಕಾಲ್ ಡಿಸ್ಕನೆಕ್ಟ್ ಮಾಡ್ತಾಳೆ. ಮಗ ಇಲ್ಲಿ ನೋಡು, ಇಶಾನಿಯವರು ಹುಡುಗಿಯಾಗಿ ಕೂಡ ಇಷ್ಟು ಬೇಗ ರೆಡಿ ಆಗಿದ್ದಾರೆ, ಆದರೆ ನೀನು ಒಳ್ಳೆ ಸೋಮಾರಿ ಥರ ಇಷ್ಟು ತಡ ಮಾಡ್ತಿದ್ಯಾ? ಆದಿ ಮತ್ತೆ ಕೂಗಾಡ್ತಾನೆ. ಹರೇ ಆಯಿತು ಮಾರಾಯ, ಬಾ ಹೋಗೋಣ ಅಂತ ಓಂಕಾರ ಅವನನ್ನು ಸಮಾಧಾನ ಮಾಡ್ತಾನೆ. ಈಗಾಗಲೇ ಟೈಮ್ ಆಗೋಗಿದೆ, ಈಗ ಹೊರಟ್ರೆ ಮತ್ತೆ ತಿಂಡಿ ಬ್ರೇಕಿಗೆ ಅಂತ ಮಧ್ಯದಲ್ಲಿ ನಿಲ್ಲಿಸ್ಬೇಕಾಗುತ್ತೆ. ಒಂದು ಕೆಲಸ ಮಾಡೋಣ, ನಾನು ಈಗಾಗಲೇ ರೂಮ್ ಸರ್ವಿಸಿಗೆ ಇನ್ಫಾರ್ಮ್ ಮಾಡಿದ್ದೀನಿ, ತಿಂಡಿ ತಿಂದ್ಕೊಂಡೇ ಹೋಗೋಣ. ಅಷ್ಟೊತ್ತಿಗೆ ನೀನು ನಿಂದೇನೇನು ವಸ್ತುಗಳಿದೆ ಎಲ್ಲದನ್ನು ಪ್ಯಾಕ್ ಮಾಡ್ಕೊ. ಆದಿ ಅವನ ಬ್ಯಾಗ್ ಜಿಪ್ ಹಾಕ್ಕೊಳ್ತಾ ಓಂಕಾರಿಗೆ ಹೇಳ್ತಾನೆ. ಸರಿ ಸರಿ ಅಂತ ಓಂ ಕೂಡ ತನ್ನ ಎಲ್ಲ ವಸ್ತುಗಳನ್ನ ಪ್ಯಾಕ್ ಮಾಡ್ಕೊಳ್ತಾನೆ. ಇಶಾನಿ ಆದಿ ಕಾಲ್ ಮಾಡ್ತಾಳೆ. ತಿಂಡಿ ಬಂದಿದೆ, ಇಬ್ಬರು ಬನ್ನಿ, ಇಲ್ಲೇ ತಿಂಡಿ ತಿನ್ನೋಣ ಅಂತ ಹೇಳ್ತಾಳೆ. ಓಂ ಮತ್ತು ಆದಿ ಇಬ್ಬರೂ ಇಶಾನಿ ಇರೋ ರೂಮ್ಗೆ ಬರ್ತಾರೆ. ತಿಂಡಿ ತಿಂತಾ ಇದ್ದಂಥ ಓಂ ಆದಿಗೆ ರೇಗ್ಸೋಕೆ ಶುರು ಮಾಡ್ತಾನೆ. ಇಶು, ಏನು ಗೊತ್ತಾ, ಇವತ್ತು ಯಾರೋ ಒಬ್ಬರು ಪ್ರೀತಿ ಮಾಡ್ತಿದ್ದೀವಾ ಇಲ್ವಾ ಅಂತ ಹೆಂಗೆ ತಿಳ್ಕೊಳ್ಳೋದು ಅಂತ ಕ್ವೆಶನ್ ಕೇಳ್ತಿದ್ರು. ಇಶಾನಿ ಇದ್ದವಳು ಆಶ್ಚರ್ಯದಿಂದ ಆದಿ ಮುಖ ನೋಡ್ತಾಳೆ. ಏನಾದಿ, ನೀವು ಈ ಥರ ಪ್ರಶ್ನೆ ಕೇಳಿದ್ರಾ? ಆದಿ ನಾಚಿಕೆಯಿಂದ ಅವನ ನೋಟನ ಬೇರೆ ಕಡೆಗೆ ಬದಲಾಯಿಸ್ತಾನೆ. ಹರೇ ಆದಿ, ನಾಚ್ಕೊಳ್ತಾ ಇದ್ದೀರಾ? ಇಶಾನಿ ತಮಾಷೆಯಾಗಿ ಆಶ್ಚರ್ಯದಿಂದ ಆದಿ ಕಡೆಗೆ ನೋಡ್ತಾ ಕೇಳ್ತಾಳೆ. ಅಯ್ಯೋ ಇಶಾನಿ, ಇವನೇನೋ ತಲೆ ಹರಟೆ ಮಾಡ್ತಿದ್ದಾನೆ, ನೀವು ಕೂಡ ಅದನ್ನೇ ನಂಬ್ತೀರಾ? ಆದಿ ನಾಚ್ಕೊಳ್ತಾ ಹೇಳ್ತಾನೆ. ಏನಪ್ಪ, ಆದರೂ ಆದಿ ನೀವು ಮೊದಲು ಎಷ್ಟು ಸೀರಿಯಸ್ ಅನ್ನೋ ಥರ ಇರ್ತಿದ್ರಿ, ಆದರೆ ಈಗ ಫುಲ್ ಜಾಲಿ ಜಾಲಿ. ಇಶಾನಿ ತಮಾಷೆಯಾಗಿ ಹೇಳ್ತಾಳೆ. ಹೌದಲ್ವ ಇಶು, ನಮ್ಮ ಹುಡುಗ ಲೈಟಾಗಿ ಹಾಳಾಗ್ತಿದ್ದಾನೆ. ಯಾರೋ ಮಗ ಹುಡುಗಿ, ಏನೋ ಗುಟ್ಟಾಗಿ ನಡೆಸ್ತಿದ್ಯಾ? ಓಂಕಾರ್ ಕೂಡ ಕುತೂಹಲದಿಂದನೇ ಕೇಳ್ತಾನೆ. ಅಯ್ಯೋ ಆ ಥರ ಏನೂ ಇಲ್ಲ ಕಣ್ರೋ, ಒಂದು ನಾರ್ಮಲ್ ಪ್ರಶ್ನೆನ ನೀವು ಎಲ್ಲೆಲ್ಲಿಗೋ ತೊಗೊಂಡು ಹೋಗ್ತಿದ್ದೀರ, ಸುಮ್ಮನೆ ತಿಂಡಿ ತಿಂದು ಹೊರಡಿ, ಟೈಮ್ ಆಗ್ತಿದೆ. ಆದಿ ಹುಸಿ ಕೋಪ ಮಾಡ್ಕೋತಾನೆ. ಆದರೆ ಅವನ ಮಾತು ಮತ್ತು ಮುಖದಲ್ಲಿ ಒಂದು ರೀತಿಯ ಹೊಸ ಉತ್ಸಾಹ ಮತ್ತು ಖುಷಿ ಮೂಡಿರುತ್ತೆ. ತಿಂಡಿ ತಿಂದ ನಂತರ ಮೂರು ಜನನೂ ಹೋಟೆಲಿಂದ ಹೊರಡ್ತಾರೆ. ಇನ್ನೊಂದು ಕಡೆ ಮಂಜು ಇಶಾನಿಯ ರಿಪ್ಲೈಗೋಸ್ಕರ ಕಾಯ್ತಿರ್ತಾಳೆ. ಒಂದೆರಡು ಮೂರು ಸಲ ಕಾಲ್ ಕೂಡ ಮಾಡ್ತಾಳೆ, ಜೊತೆಗೆ 10 ಮೆಸೇಜ್ಗಳು ಕೂಡ ಕಳಿಸಿರ್ತಾಳೆ.
ಆದರೆ ಇಶಾನಿ ಫೋನ್ ಆದಿ ಬಳಿ ಇದ್ದ ಕಾರಣ ಇಶಾನಿ ಮಂಜುಗೆ ರಿಪ್ಲೈ ಮಾಡೋಕ್ಕಾಗಿರಲಿಲ್ಲ. ಸರಿ, ಏನೋ ಕೆಲಸದಲ್ಲಿ ಬ್ಯುಸಿ ಇರ್ಬೋದು, ಆದರೆ ಒಂದು ಕಾಲ್ ಮಾಡಿ ಹೇಳ್ಬೋದಿತ್ತಲ್ವಾ ಬ್ಯುಸಿ ಇದ್ದೀನಿ ಅಂತ. ಕಡೆ ಪಕ್ಷ I'm busy, text you later ಅಂತ ಮೆಸೇಜ್ ಆದರೂ ಕಳಿಸ್ಬೋದಿತ್ತಲ್ವಾ? ಒಂದೆರಡು ನಿಮಿಷ ಕೂಡ ಸಮಯ ಇಲ್ದಿರೋ ಹಾಗೆ ಏನು ಕೆಲಸ ಮಾಡ್ತಿದ್ದಾಳೆ? ಅದು ಅಲ್ಲದೆ ಇದು ವೀಕೆಂಡ್ ಬೇರೆ, ಈ ವೀಕೆಂಡಲ್ಲಿ ಏನು ಕೆಲಸ ಇರುತ್ತೆ, ಅದ್ಯಾವ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾಳೆ ಅಂತ ಯೋಚನೆ ಮಾಡ್ತಾ ಇವತ್ತು ಸರಿಯಾಗಿ ಕ್ಲಾಸ್ ತೊಗೋಬೇಕು, ಇವತ್ತಿದೇ ಇರು ನಿಂಗೆ ಅಂತ ಮಂಜು ಮತ್ತೆ ಇಶಾನಿ ನಂಬರಿಗೆ ಕಾಲ್ ಮಾಡ್ತಾಳೆ. ಇಶಾನಿ ಮೊಬೈಲ್ಗೆ ಪದೇ ಪದೇ ಕಾಲ್ ಬರ್ತಾ ಇದ್ದದನ್ನು ನೋಡಿದ ಆದಿ ಇಶಾನಿಯ ಕರೆಯೋದಕ್ಕೆ ನೋಡ್ತಾನೆ. ಆದರೆ ಇಶಾನಿ ಮತ್ತು ಓಂಕಾರ್ ಅಷ್ಟೊತ್ತಿಗಾಗಲೇ ತರಲೆ ಮಾಡ್ಕೊಂಡು ಮುಂದೆ ಹೋಗ್ತಿರ್ತಾರೆ. ಸರಿ, ಏನಾದರೂ ಎಮರ್ಜೆನ್ಸಿ ಇರ್ಬೋದು ಅಂತ ಆದಿನೇ ಇಶಾನಿ ಫೋನ್ನ ರಿಸೀವ್ ಮಾಡ್ತಾನೆ. ಹಲೋ, ಎಲ್ಲೇ ಕಳೆದೋಗಿದ್ಯಾ ಮಾರಾಯ್ತಿ? ಹಾಂ, ಅಷ್ಟೊಂದು ಸಲ ಕಾಲ್ ಮಾಡಿದ್ದೀನಿ, ಜೊತೆಗೆ ಮೆಸೇಜಸ್ ಕೂಡ ಮಾಡಿದ್ದೀನಿ, ಯಾವುದಕ್ಕೂ ರಿಪ್ಲೈ ಇಲ್ಲ. ಏನು ವೀಕೆಂಡ್ಸ್ ಕೂಡ ಅಷ್ಟೊಂದು ಬ್ಯುಸಿನಾ? ನನಗೋಸ್ಕರ 2 ನಿಮಿಷ ಟೈಮ್ ಬಿಡುವು ಮಾಡ್ಕೊಳ್ಳೋಕ್ಕೂ ಆಗದೆ ಇರೋಷ್ಟು. ಹೋಗಲಿ ಬಿಡು, ನಿಂಗೀಗ ಹೊಸ ಫ್ರೆಂಡ್ಸ್ ಸಿಕ್ಕಿದ್ದಾರೆ ಅಲ್ವಾ, ನಾನು ಯಾಕೆ ಈ ಥರ ಆ ಕಡೆ ಇದ್ದವ್ರಿಗೆ ಮಾತಾಡೋಕ್ಕೂ ಸಮಯನೂ ಕೊಡ್ದೇ ತನ್ನದೇ ಡ್ರಾಮಾ ಶುರು ಮಾಡ್ತಾಳೆ ಮಂಜು. ಮಂಜು ಅಂದ್ಕೊಂಡಿದ್ದಾಳೆ ಕಾಲ್ ರಿಸೀವ್ ಮಾಡಿರೋದು ಇಶಾನಿ ಅಂತ. ಅದೇ ಕಲ್ಪನೆಯಲ್ಲೇ ಏನೇನೋ ವಟ ವಟ ಅಂತ ಮಾತಾಡ್ತಿದ್ದಾಳೆ. ಅವಳದ್ದು ಹೊಸ ಹೊಸ ಡೈಲಾಗ್ಗಳು ಬೇರೆ ಹೇಳ್ತಿದ್ದಾಳೆ. ಆದರೆ ಆ ಕಡೆ ಇರೋದು ಇಶಾನಿ ಅಲ್ಲ ಆದಿ ಅಂತ ಗೊತ್ತಾದರೆ ಏನು ಹೇಳಿ ಮ್ಯಾನೇಜ್ ಮಾಡ್ತಾಳೆ? ಯಾಕೆ ಅಷ್ಟೊಂದೆಲ್ಲ ಕೂಗಾಡ್ತಿದ್ದಾಳೆ ಅಂತ ಏನು ರೀಸನ್ ಹೇಳ್ತಾಳೆ? ಮತ್ತು ಆದಿ ಮಂಜು ಮಾತಿನ ಪ್ರವಾಹಕ್ಕೆ ಯಾವ ರೀತಿ ಪ್ರತಿಕ್ರಿಯಿಸ್ತಾನೆ? ಸುಮ್ಮನೆ ಕೇಳಿಸ್ಕೊಂಡು ಫೋನ್ ಇಡ್ತಾನ ಅಥವಾ ಏನಾದರೂ ರಿಪ್ಲೈ ಕೊಡ್ತಾನ? ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ. ಹಾಂ, ನೀವೇನಾದರೂ ಈ ಕಾದಂಬರಿ with ಕಾಫಿ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರಾ ಅಂತ ಅಂದರೆ ಒಳ್ಳೆ ಎಂಟರ್ಟೈನ್ಮೆಂಟ್ ಕಂಟೆಂಟ್ಗೋಸ್ಕರ ನಮ್ಮ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೊಸ ಅಪ್ಡೇಟ್ಗಳಿಗೋಸ್ಕರ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೆ ಫ್ಯಾಂಟಸಿಗಳನ್ನು ಎಂಜಾಯ್ ಮಾಡೋ ನಿಮ್ಮ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಜೊತೆಗೆ ನಮ್ಮ ಚಾನೆಲ್ನ ಶೇರ್ ಮಾಡ್ಕೊಳ್ಳಿ. ನೀವೀಗಾಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂದರೆ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಹೀಗೆ ನನ್ನನ್ನು ಸಪೋರ್ಟ್ ಮಾಡ್ತಾಯಿರಿ, ನಮ್ಮ ಚಾನೆಲ್ನ ಬೆಳೆಸಿ ಅಂತ ಕೇಳ್ತಾ ಸಿಗೋಣ ಮುಂದಿನ ಎಪಿಸೋಡ್ನಲ್ಲಿ. ಧನ್ಯವಾದಗಳು.